ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು ಅಲ್ವಾ? ಏನಂತೀರಾ?
ಹಾಯ್ ಹಲೋ ನಮಸ್ಕಾರ, welcome back to Malenadu Vlogger YouTube channel. So ಇವತ್ತು ನಾನು ಹೋಗ್ತಾ ಇರೋದು ನಾಲ್ಕನೇ ದಿನದ ಜಾತ್ರೆಗೆ, ಅಂದರೆ ಶುಕ್ರವಾರ ಜಾತ್ರೆಗೆ. ಸೊ ಬನ್ನಿ ಹೋಗೋಣ, ಹೇಗಿದೆ ಅಂತ, ಎಷ್ಟು ಕ್ರೌಡ್ ಇದೆ ಅಂತ ತೋರಿಸ್ತೀನಿ. ಆಲ್ರೆಡಿ ನೀವು ನೋಡ್ತಾ ಇದ್ದೀರ ಹಿಂದಗಡೆ ಎಷ್ಟು ಜನ ಇದ್ದಾರೆ ಅಂತ. ಅಪ್ಪ ಸಖತ್ ಶುಕ್ರವಾರ ಅಂತೂ ಸಖತ್ ರಶ್ ಆಗಿತ್ತು ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಜಾತ್ರೆ ಪೂರ್ತಿ ಸುತ್ತಾಡ್ಸೋಣ. ಅದರೊಳಗೂ ನನ್ನ ಫ್ರೆಂಡ್ಸು ನನ್ನ ಫ್ಯಾಮಿಲಿಯವರೆಲ್ಲ ಬರ್ತಾ ಇದ್ದಾರೆ. ಸೊ ಬನ್ನಿ ಹೋಗೋಣ. ಹೋಗೋಕ್ಕಿಂತ ಮುಂಚೆ ಫಸ್ಟ್ ಅಮ್ಮನ ದರ್ಶನ ತೊಗೊಂಡು ಹೋಗೋಣ ಅಂತ ಅಮ್ಮನವರ ದೇವಸ್ಥಾನಕ್ಕೆ ಬಂದೆ. ಅಮ್ಮನವ್ರನ್ನ ನೋಡಿದೆ. ಸೊ ಅಮ್ಮನ ದರ್ಶನ ತೊಗೊಂಡೆ. ಹಾಗೆ ಅಲ್ಲೇ ನಮ್ಮ ರೋವರ್ಸ್ ಆ್ಯಂಡ್ ರೇಂಜರ್ಸು ವರ್ಕ್ ಮಾಡ್ತಾಯಿದ್ರು, ಅವ್ರು ಸರ್ವಿಸ್ ಕೊಡ್ತಾಯಿದ್ರು. ನೋಡಿ ತುಂಬ ಖುಷಿ ಆಯಿತು. ಅವ್ರ ಜೊತೆಗೆ ಸ್ವಲ್ಪ ಹೊತ್ತು ಮಾತಾಡ್ಕೊತ, ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊತ ನೆಕ್ಸ್ಟ್ ಹಾಗೆ ನೋಡ್ತಾ ಹೋದೆ. ನೋಡ್ತಾ ಇದ್ದೀರಾ ಇಲ್ಲೆಲ್ಲ ನಮ್ಮ ರೋವರ್ಸ್ ಆ್ಯಂಡ್ ರೇಂಜರ್ಸ್ ವರ್ಕ್ ಮಾಡ್ತಾ ಇದ್ದಾರೆ, ಅವ್ರ ಸರ್ವಿಸ್ನ ಕೊಡ್ತಾ ಇದ್ದಾರೆ. ಸೊ ತುಂಬ ಖುಷಿ ಆಗುತ್ತೆ, ಯಾಕಂದರೆ ನಮ್ಮ ರೋವರ್ಸ್ ಆ್ಯಂಡ್ ರೇಂಜರ್ಸ್ ನಾನು ಕೂಡ ಹೋಗಬೇಕಿತ್ತು, ಬಟ್ ಹೋಗ್ಲಿಕ್ಕೆ ಆಗಲಿಲ್ಲಾಗಿತ್ತು. ನೆಕ್ಸ್ಟ್ ಹೋಗೋಣ ಅಂತ. ಆಮೇಲೆ ಫ್ರೆಂಡ್ಸ್ ಸಿಕ್ಕರು, ಸೊ ಫ್ರೆಂಡ್ಸನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ಅಲ್ಲೇ ಬರ್ತಾ ನನ್ನ ತಮ್ಮಂದಿಕ್ಳು ಸಿಕ್ಕರು. ಸೊ ಇವರೇ ನನ್ನ ತಮ್ಮಂದಿಕ್ಳು. ಸ್ವಲ್ಪ ಹೊತ್ತು ಮಜಾ ಮಾಡಿದೆ.
ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು. ಶೀಲ ಇಲ್ಲ ಯಾಕೆ? ಸೊ ಇವರೆಲ್ಲ ನನ್ನ ಫ್ರೆಂಡ್ಸು ಬಂದಿದ್ದಾರೆ. ಒಂದಿಷ್ಟು ಫನ್ ಮಾಡಿದ್ವಿ, ಸಖತ್ತಾಗಾಯ್ತು. ಸೊ ಬನ್ನಿ ಈಗ ಆಟ ಆಡಕ್ ಹೋಗ್ಬೇಕಂತ ಅನ್ಕೊಂಡಿದ್ವಿ. ಆಟ
ಇನ್ನು ಇವರೆಲ್ಲ ನನ್ನ ಕಾಲೇಜ್ ಫ್ರೆಂಡ್ಸ್. ಇವ್ರನ್ನೆಲ್ಲ ಪರಿಚಯ ಮಾಡಿಸ್ಬಿಡ್ತೀನಿ. ಬಟ್ ಸಾಂಗ್ನೆಲ್ಲ ನಾನು ಮ್ಯೂಟ್ ಮಾಡಿದೆ, because ಅಲ್ಲಿ ಸಾಂಗ್ ಬರ್ತಾ ಇತ್ತು. ಹಾಗಾಗಿ ನಾನು ನನ್ನ ನಿಜವಾದ ವಾಯ್ಸ್ನ ಮ್ಯೂಟ್ ಮಾಡಿ ಇವಾಗ ನಾನು ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತೀನಿ. ಇವಳ ಹೆಸರು ಸಹನಾ, ಸಂಗೀತ, ವಿನಾಯಕ್, ರಾಘು ಹಾಗೆ ಸುಭಾಷ್ ಅಂತ. ನಾವೆಲ್ಲ ಕಾಲೇಜ್ ಡೇಸು ಕಾಲೇಜೆಲ್ಲ ಒಟ್ಟಿಗೆ ಓದಿದ್ವಿ. ಮತ್ತು ನಾವಲ್ಲಿ ನಾಲ್ಕು ಜನ ಸ್ಕೌಟ್ಸ್ ಆ್ಯಂಡ್ ಗೈಡ್ಸಲ್ಲಿ ಕೂಡ ಇದ್ವಿ. ಸೊ ಒಂದು ನೆನಪಿಗೋಸ್ಕರ ಒಂದು ದಿನ ಸಖತ್ ಫನ್ ಮಾಡಿದ್ವಿ, ಯಾಕಂದರೆ ಒಂದು ಕಾಲೇಜ್ ಡೇಸ್ ಎಲ್ಲ ಫುಲ್ ನೆನಪಾಯಿತು. ಬನ್ನಿ ತೋರಿಸ್ತೀನಿ ಈಗ. ಈಗ ನಾವು ಬ್ರೇಕ್ ಡ್ಯಾನ್ಸ್ ಆಡೋಕೆ ಹೋಗ್ತಾ ಇದ್ದೀವಿ. ನೀವು ನೋಡ್ತಾ ಇದ್ದೀರಾ ಬ್ರೇಕ್ ಡ್ಯಾನ್ಸ್. ಸೊ ಯಾ ಬನ್ನಿ ಈಗ ಬ್ರೇಕ್ ಡ್ಯಾನ್ಸ್ ಆಡಿ ಹೇಗಿದೆ ನನ್ನ ಎಕ್ಸ್ಪೀರಿಯನ್ಸ್ ಅಂತ ಹೇಳ್ತಾ ಹೋಗೋಣ. ಅದರೊಳಗೂ ಮಜಾ ಇತ್ತು, ಯಾಕಂದರೆ ಫ್ರೆಂಡ್ಸ್ ಜೊತೆಗೆಲ್ಲ ಸಖತ್ತು ಫನ್ ಮಾಡ್ಕೊತ ಸಖತ್ತಾಯಿತು.
ಕುತ್ಕೊಂಡ ಅವ್ರಿಬ್ರು ಅಲ್ಲಿ ಕುತ್ಕೊಂಡ್ಬಿಟ್ರು, ನನಗ್ ಮೋಸ ಮಾಡ್ಬಿಟ್ರು. ಅವ್ರಿಬ್ರು ಅಲ್ಲಿ ಕೂತಿದ್ದಾರೆ, ಇವ್ರು ಬಿಡ್ತಾರಲ್ಲ ಅನ್ಬಿಟ್ಟು ಟೋಟಲ್ ನನ್ಗೆ ಭಯ ಆಗ್ತದೆ. ನನ್ನೇನೆ ಆಟ ಆಡೋ ಹೆದರಿಕೆ ಆಗ್ತಿತ್ತು. ಬರ್ರಿ ಬರ್ರಿ ಅಂದ್ರೆ ಬಂದಿದ್ದೀನಿ. ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು. ಆಟ ಇಲ್ಲ ಯಾಕೆ?
ಬ್ರೇಕ್ ಡ್ಯಾನ್ಸ್ ಒಂದು ಆಡಿ ನೆಕ್ಸ್ಟ್ ನನ್ನ ಫ್ರೆಂಡ್ಸ್ ಎಲ್ಲ ಹೋದರು. ಆಮೇಲೆ ನನ್ನ ಚಿಕ್ಕಮ್ಮನ ಮಕ್ಕಳು, ಅಂದರೆ ನನ್ನ ಮೂರು ಜನ ತಂಗಿರು, ನನ್ನ ತಂಗಿ ಎಲ್ಲ ಬಂದರು. ಸೊ ಈಗ ಮತ್ತೆ ನಾವು ಬೇ
ಅಲ್ಲಿ ನೋಡಿ, Malenadu Vlogger ಎಲ್ಲಾದ್ರೂ ವ್ಲಾಗಿಂಗ್ ಕೆಲಸನೇ ಮಾಡ್ತಾರೆ ಬಿಟ್ರೆ ಬೇರೆ ಯಾವುದು ಮಾಡಲ್ಲ. ಶಿಲ್ಪಾ, ಓಯ್ ನೋಡಿ, ಬರೀ ಯೂಟ್ಯೂಬ್ ಚಾನಲ್ ಬಗ್ಗೆನೇ ಇರ್ತಾರೆ, ಒಂದು ಗೇಮ್ ಆಡಲ್ಲ. ಗೇಮ್ ಮಾಡ್ಬೇಕಂದ್ರೆ ಅವ್ರಿಗೆ YouTube channel, YouTube channel, YouTube channel ಅಷ್ಟರೊಳಗೆ ಇರ್ತಾರೆ ನೋಡಿ. ಈ ತರ ಡೆಡಿಕೇಶನ್ ಎಲ್ಲರೂ ನೋಡಿದ್ದೀರಾ? ಏ ಶಿಲ್ಪಾ!
ಇನ್ನು ಇವಾಗ ನಾವು ಆಟ ಆಡ್ತಿರೋದು ಕೊಲಂಬೋ. ಬಟ್ ನನಗೆ ಬ್ಯಾಕ್ಗ್ರೌಂಡಲ್ಲಿ ಏನೂ ಸೌಂಡ್ ಕೇಳ್ತಾ ಇರಲಿಲ್ಲ, because ಅಷ್ಟು ಸೌಂಡ್ ಇತ್ತು. ಇನ್ನು ಇಲ್ಲಿ ಬಂದರೆ ನನ್ನ ಫ್ರೆಂಡ್ ಆಲ್ರೆಡಿ ಸಹನಾ, ಇನ್ನು ನನ್ನ ತಂಗಿ ನಾಗಶ್ರೀ, ಅಪೇಕ್ಷಾ, ರಕ್ಷಾ, ಹಾಗೆ ಸಂಜನಾ ಅಂತ. ಸೊ ನನ್ನ ತಂಗಿರು ಎಲ್ಲರೂ. ಎಷ್ಟು ಮಸ್ತ್ ಫನ್ ಮಾಡ್ತಾಯಿದ್ದೀವಿ. ಇನ್ನು ಬಸ್ ಇನ್ನು ಗೇಮ್ ಸ್ಟಾರ್ಟ್ ಆಗಿರಲಿಲ್ಲ. ಇಲ್ಲಿ ನೋಡ್ತಾ ಇದ್ದೀರಲ್ಲ ಎಷ್ಟು ಜನ ಇದ್ರು ಅಂದರೆ ಸಾಕಷ್ಟು ಜನ ತುಂಬಿಟ್ಟಿದ್ರು. ನಮಗೊಂದ್ಸಲ ಬೆರಕಾಗೋಗಿತ್ತು, ಅಷ್ಟು ಜನ ಇದ್ದಾರೆ. ಬನ್ನಿ ಈಗ ಇದೊಂದು ಆಟ ಆಡಿ ನೆಕ್ಸ್ಟು ಹೇಗಾಗತ್ತೆ ಏನಾಗತ್ತೆ ಅಂತ ತೋರಿಸ್ತೀನಿ. ಅದರಲ್ಲೂ ಏನು ಗೊತ್ತಾ, ನಿನ್ನೆ ಎಲ್ಲ ಕಮ್ಮಿ ರೇಟ್ ಇದ್ದಿದ್ದಲ್ಲ, ಇವತ್ತು ಜಾಸ್ತಿ ರೇಟ್ ಮಾಡಿಬಿಟ್ಟಿದ್ರು. ಮೋಸ್ಟ್ಲಿ ಜನ ಜಾಸ್ತಿ ಆದರು ಅಂತ ರೇಟನ್ನು ಜಾಸ್ತಿ ಮಾಡಿಬಿಟ್ರೇನೋ ಗೊತ್ತಿಲ್ಲ. ನೋಡೋಣ ಇನ್ನು ಯಾವ್ಯಾವ ಗೇಮ್ ಇನ್ನು ಎಷ್ಟೆಷ್ಟು ರೂಪಾಯಿ ಆಗಿದೆ ಅಂತ ಗೊತ್ತಿಲ್ಲ, ಬನ್ನಿ ನೋಡೋಣ. ಇನ್ನು ನೆಕ್ಸ್ಟ್ ನನ್ನ ತಂಗಿಯರೆಲ್ಲ ಜ ಈ ದೋಣಿ ಆಟ ಆಡೋಕೆ ಹೋದರು. ಸೊ ಅಲ್ಲಿ ಆಡ್ತಾ ಇದ್ದಾರೆ. ಅವ್ರು ಆಟ ಆಡಬೇಕಾದ್ರೆ ನಾವು ಬಂದು ತೊಗೊತಾ ಇದ್ವಿ, ಒಂದಿಷ್ಟು ವೀಡಿಯೋ ಮಾಡ್ಕೊಳ್ತಾ. ನಮ್ಮದು ಎಲ್ಲ ಸುದ್ದಿ ಸುಮಾರು ದಿನ ಆದಮೇಲೆ ಸಿಕ್ಕಿದ್ರೆ ನಮ್ಮ ಫ್ರೆಂಡ್ಸು ಎಲ್ಲ ಮಾತಾಡ್ತಾ ಕೂತಿದ್ವಿ. ಇವಾಗೆಲ್ಲ ಅವ್ರು ಬಂದರು. ಇನ್ನು ನೆಕ್ಸ್ಟ್ ಯಾವ ಆಟ ಅಂತ ನೋಡಬೇಕು. ಸಖತ್ ರಶ್ ಇದ್ದರು. ರಶ್ ಇರೋದಕ್ಕೆ ಅನಿಸುತ್ತೆ ಹೆಚ್ಚಿಗೆ ಆಟನೇ ಆಡಿಸ್ಲಿಲ್ಲಾಗಿದ್ರು. ಆದರೆ ಓಕೆ ಸ್ಯಾಕ್ರಿಫೈಸ್, ಯಾಕಂದ್ರೆ ನನಗೆ ಸ್ವಲ್ಪ ದೋಣಿ ಅಂದರೆ ಭಯ, ಅದಕ್ಕೆ ಅದು ತುಂಬ ದೊಡ್ಡ ದೋಣಿ ಆಗಿತ್ತು, ಅದಕ್ಕೆ ಬೇಡ ಅಂತ ಸುಮ್ಮನಾಗಿದ್ದೆ. ಇನ್ನು ಇಲ್ಲಿ ನೋಡ್ತಾ ಇದ್ದಾರೆ ಎಷ್ಟು ಜನ ಇದ್ದಾರೆ ಅಂತ. ಸಖತ್ ರಶ್ ಇದ್ದರು ಮಾತ್ರ, ಯಾಕಂದರೆ ಒನ್ ಟ್ರಿಪ್ಪಲ್ಲಿ ನಿಂತ್ಕೊಂಡು ನೆಕ್ಸ್ಟ್ ಟ್ರಿಪ್ಪಲ್ಲಿ ಸಿಗ್ತಿತ್ತು, ಆ ಥರ ಇತ್ತು ಜನ ಅಂತೂ.
ಸೊ ಇವಾಗ ನಾವು ಹೋಗ್ತಾ ಇರೋದು ಕೋಟೆಕೆರೆಗೆ. ಕೋಟೆಕೆರೆ ಒಂದೆರಡು ಆಟ ಆಡೋಣ ಅಂತ. ಆ, ಚಿಕ್ಕ ಮಕ್ಕಳೆಲ್ಲ ಬಂದಿದಾರಲ್ಲ, ಹಾಗಾಗಿ ಆಟ ಆಡ್ಸೋಣ ಅಂತ. ಸೊ ಹೋಗೋಣ, ಅಲ್ಲಿ ಎಷ್ಟು ಕ್ರೌಡ್ ಇದೆ ಅಂತ. ಆಲ್ರೆಡಿ ನೋಡ್ತಾ ಇದ್ದೀರಾ, ಜನ ಬಂದಿದ್ದಾರೆ ಅಂತ, ಸಖತ್ ಜನ ಬಂದಿದ್ದಾರೆ.
ನಾವೇ ಫಸ್ಟ್ ಅನ್ಸತ್ತೆ ತಗೊಂಡ್ರ ಅಲ್ಲೇ.
ಸೊ ನೋಡ್ಬೇಕು ಇವಾಗ ಹೆಂಗಾಗತ್ತೆ ಅಂತ. ಹೋಗೋಣ ಬನ್ನಿ ಕೋಟೆಕೆರೆಗೆ. ಸೊ ಆಲ್ರೆಡಿ ದಿನ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ. ಈ ವಿಡಿಯೋನ ನೋಡಿ ಸಪೋರ್ಟ್.
ಇನ್ನು ಈ ಗೇಮ್ ಹತ್ತೋಣ ಅಂತ ಅವ್ರು ಅಂದ್ಕೊಂಡ್ರು. ಅದಕ್ಕೆ ನಾನು ಈ ಗೇಮ್ ಹತ್ತಿಸ್ತಾ ಇದ್ದೇನೆ. ಅವರೇ ನಾಲ್ಕು ಜನ ಹತ್ತುತ್ತಾ ಇದ್ದಾರೆ ತಂಗಿಯರು. ಹೆಸರು ಗೊತ್ತಿಲ್ಲ ಈ ಗೇಮಿಂದ ಏನಂತ. ನಿಮ್ಗೇನಾದ್ರು ಗೊತ್ತಿದ್ದರೆ ಈ ಗೇಮ್ ಗೇಮ್ ಹೆಸರು ಏನಂತ ಕಮೆಂಟ್ ಹಾಕಿ. ನಂತರ ನಾವು ಅಲ್ಲಿ ಗೇಮ್ ಮುಗಿಸಿ ಈಗ ನೆಕ್ಸ್ಟ್ ಇದಕ್ಕೆ ಹೋಗ್ತಾ ಇದ್ವಿ. ಅಲ್ಲಿ ಯಾವ್ದಾದ್ರು ಗೇಮ್ ಆಡೋಣ ಅಂತ. ಅದರೊಳಗೂ ನನಗೆ ಒಂದು ಗೇಮ್ ಭಾಳ ಇಂಟ್ರೆಸ್ಟ್ ಅನ್ನಿಸ್ತು. ಅದಕ್ಕೆ ಅದ್ರದ್ದು ನಿಮಗೆ ವಿಡಿಯೋ ಮಾಡಿ ತೋರಿಸ್ತೀನಿ, ಅವ್ರಿಗೆ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ. ಸೊ ಬನ್ನಿ ಈಗ ಮತ್ತೆ ಕೋಟೆಕೆರೆಗೆ ಹೋಗೋಣ, ಅಲ್ಲಿ ಹೇಗಾಗತ್ತೆ ಅಂತ ತೋರಿಸ್ತೀನಿ. ಸೊ ಇವಾಗ ನಾನು ತೋರಿಸ್ತಾ ಇದ್ದೀನಿ ಆಕ್ಟೋಪಸ್ ಅಂತಾರೆ ಇದಕ್ಕೆ. ಇದಕ್ಕೆ ನಾವೇ ಹೆದರ್ಕೋತೀವಿ ಒಂದ್ಸಲ ಆಡೋಕ್ಕೆ. ಬಟ್ ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಒಬ್ಬರು ಅಜ್ಜಿ ಆಟ ಆಡ್ತಾ ಇದ್ದಾರೆ. ನಂಗೆ ಎಷ್ಟು ಗ್ರೇಟ್ ಅನ್ನಿಸ್ತು ಅಂದರೆ, ಯಪ್ಪ ಅವ್ರು ಒಂಚೂರು ಹೆದ್ರದೆ ಎಷ್ಟು ಡೇರ್ನೆಸ್ಸಿಂದ ಕೂತಿದ್ರಂದರೆ ಸೂಪರ್ ಅನ್ನಿಸ್ತು, ಸಖತ್ ಆಸಮ್ ಅನ್ನಿಸ್ತು. ನಾ ಅದಕ್ಕೆ ಅವ್ರದ್ದೊಬ್ರದ್ದೇ ವಿಡಿಯೋ ತೆಗ್ದೆ. ಅಷ್ಟು ಖುಷಿ ಆಯಿತು ಅವ್ರು ಇದ್ದಿದ್ದು, ಅವ್ರು ಆಟ ಆಡಿದ್ದೆಲ್ಲ ನೋಡಿ. ಸೊ ಬನ್ನಿ ಈಗ ಹೋಗೋಣ ಮತ್ತೆ ಗೇಮ್ ಕಡೆಗೆ. ಇನ್ನು ನಾ ಹೇಳಿದ್ದ ಕ್ರೇಜಿಯೆಸ್ಟ್ ಗೇಮ್ ಅಂದರೆ ಇದೆ. ನನಗಂತೂ ಸಖತ್ ಥ್ರಿಲ್ ಅನ್ನಿಸ್ತಾ ಇತ್ತು. ಯಾಕಂದರೆ ಯಪ್ಪ ಅವರು ಹೆಂಗೆ ಹತ್ತುತ್ತಾರೋ, ಯಾವ ಧೈರ್ಯ ಮೇಲೆ ಅಂತ ಅನ್ನಿಸ್ತಾ ಇತ್ತು. ಇದು ಹಿಂದೆಗಡೆ ಆ್ಯಕ್ಷನ್ ಹೇಗಿರುತ್ತೆ ಅಂತ. ಇನ್ನು ಬನ್ನಿ ಮುಂದೆಗಡೆ ತೋರಿಸ್ತೀನಿ ಹೇಗಿರುತ್ತೆ ಅಂತ. ಮತ್ತು ಒಬ್ರ ಹತ್ರ ಎಕ್ಸ್ಪೀರಿಯನ್ಸ್ ತೊಗೊಂಡೆ, ಬಟ್ ಅವ್ರ ಹತ್ರ ನನಗೆ ಉದ್ದ ವಿಡಿಯೋ ಇತ್ತು, ಹಾಗಾಗಿ ನಾನು ಬೇರೆಯವ್ರದ್ದು ಹಾಕಿದ್ದೀನಿ. ಇವಾಗ ಎಕ್ಸ್ಪೀರಿಯನ್ಸ್ ಅವ್ರು ತೊಗೊಂಡಿದ್ದವ್ರದ್ದು ಹಾಕಿಲ್ಲ. ಬಟ್ ಅವ್ರು ನನ್ನ ಇನ್ಸ್ಟಾ ಪೇಜಲ್ಲಿ ಅವ್ರದ್ದು ಅವ್ರು ಹೇಗೆ ಆಡಿದರು ಅಂತ ಇದೆ. ನಂದೇ Malenadu Vlogger YouTube page, ಹಾಗೆ ಇನ್ಸ್ಟಾ ಪೇಜ್ ಇದೆಯಲ್ಲ, ಆ ಇನ್ಸ್ಟಾ ಪೇಜಲ್ಲೇ ಅವ್ರದ್ದು ಒಂದು ಗೇಮ್ ಆಡಿದ್ದಿದೆ. ಬಟ್ ಅವ್ರ ಎಕ್ಸ್ಪೀರಿಯನ್ಸನ್ನು ನಾನು ಇದ್ರೊಳಗೆ ಹಾಕಿದ್ದೀನಿ, ಹೇಗಿತ್ತು ಅಂತ ಹೇಳಿದ್ದವರು. ಸೊ ನೋಡಿ, ನೀವು ಟ್ರೈ ಮಾಡಿದ್ದೀರಾ ಅಂದರೆ ಮೆಸೇಜ್ ಹಾಕಿ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ಅಂತ. ತಪ್ಪದೆ ಕಮೆಂಟ್ ಹಾಕಿ ನಿಮ್ಮ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅಂತ.
How was your experience? ನಂದಿದೆ last ದಿನ ಆಗಿತ್ತು ಅಂತ ಹೇಳ.
ಇನ್ನು ಫ್ರೆಂಡ್ಸ್, ಲಾಸ್ಟ್ಲಿ ಮತ್ತೊಂದು ಆಟ ಆಡ್ಸೋಣ ಅಂತ ಹೋಗ್ತಾ ಇದ್ದೀನಿ. ಅದ್ರ ಹೆಸರು ಸುನಾಮಿ ಅಂತ. ಅಬ್ಬಾ, ಸುನಾಮಿ ಥರನೇ ಇದೆ ಯಪ್ಪ. ನನ್ನ ತಂಗಿ ಮತ್ತು ಈ ಚಿಕ್ಕಮ್ಮನ ಮಗಳು ರಕ್ಷಾ ಅಂತ ಆಟ ಆಡಿದರು. ನನ್ನ ತಂಗಿಗೆ ಹತ್ತದ ಹತ್ತಿದ್ಲು, ಆಮೇಲೆ ಹೆದರಿಕೆ ಆಗಿತ್ತು. ಬಟ್ ಸಖತ್ ಆಡಿದ್ಲು. ನಿಜವಾಗ್ಲೂ ನಾನಾಗಿದ್ರೆ ಆಡ್ತಾ ಇರಲಿಲ್ಲ, ಬಟ್ ಅವಳು ಆಟ ಆಡಿದ್ಲು. ಕ್ರೇಜಿ ಇಲ್ಲ ಅಂತ ಹೇಳಿದ್ರು, ಬಟ್ ಈ ಗೇಮ್ ಸಖತ್ ಕ್ರೇಜಿ ಅಂದ್ಬಿಟ್ರು ಎಲ್ಲರೂ. ಆಮೇಲೆ ನೋಡ್ತಾ ಇದ್ರ ಹೇಗಿದೆ ಇದು, ಸುನಾಮಿ ಥರನೇ ಒಳ್ಳೆ ಬಂದಂಗೆ ರೌಂಡ್ ರೌಂಡ್ ರೌಂಡಾಗಿ ಬರ್ತಾನೆ ಇದೆ, ನೋಡ್ತಾ ಇದ್ದೀರಾ. ಸೊ ಎಕ್ಸ್ಪೀರಿಯನ್ಸ್ ಅವ್ರ ಹತ್ರ ಕೇಳೋಣ ಹೇಗಿತ್ತು ಅಂತ, ಬನ್ನಿ.
Nagashree, how was the experience? How was your experience? Is it is it crazy? Yes. Nagu, how was it?
ಇನ್ನು ಲಾಸ್ಟ್ಲಿ ಇದೊಂದು ಗೇಮ್ ಫಸ್ಟ್ ಟೈಮ್ ನಾನು ನೋಡ್ತಾ ಇರೋದು. ಇದಾಗಿರಲಿ ಸುನಾಮಿ ಆಗಿರಲಿ, ಇವೆಲ್ಲ ಗೇಮ್ ಫಸ್ಟ್ ಟೈಮ್ ಬಂದಿದ್ದು. ಹೋದ ವರ್ಷ ಜಾತ್ರೆಯಲ್ಲಿ ಬರಲಿಲ್ಲಾಗಿತ್ತು. ಸೊ ನೀವು ಏನಾದರೂ ನೈಂಟಿ ಸೆಕೆಂಡ್ಸ್ ನಿಂತ್ಕೊಳ್ಳೋಕ್ಕಾಗತ್ತೆ ಅಂದರೆ ಟ್ರೈ ಮಾಡಿ. ಹಂಡ್ರೆಡ್ ರುಪೀಸ್ ಟಿಕೆಟ್ ಇದೆ, ಗೆಲ್ಬೋದಂತೆ ಬಹುಮಾನನ. ಸೊ ನೀವು ಟ್ರೈ ಮಾಡಿ ಹೇಗಾಗತ್ತೆ ಅಂತ ಹೇಳಿ, ನೀವು ಟ್ರೈ ಮಾಡಿದರೆ ಹೇಗಿತ್ತು ಅಂತ ಹೇಳಿ.
ಆದಂಥ ಎಲ್ಲ ಒಂದು ಎಕ್ಸ್ಪೀರಿಯನ್ಸ್ ನಿಮ್ಮ ಮುಂದೆ ಇಟ್ಟೋಗಿದ್ದೇನೆ. ಸೊ ಇವಾಗ ಲಾಸ್ಟ್ ಟೈಮ್ ಬಂದು ಹನ್ನೆರಡು ಗಂಟೆ ಆಗ್ತಾ ಬಂತು. ಸೊ ಮನೆ ಕಡೆ ಹೋಗೋಣ. ಆ, ಮನೆಗಿಂತ ಹೋಗೋಕ್ಕಿಂತ ಮುಂಚೆ ಏನಾದರೂ ಸ್ನ್ಯಾಕ್ಸ್ ತಿನ್ಕೊಂಡು ನೆಕ್ಸ್ಟ್ ನಾವು ವಾಪಸ್ ಮನೆ ಕಡೆ ಹೋಗೋಣ. ನೋಡಿ, ಎಲ್ಲರೂ ಆ, ಹೇಗಿದ್ದಾರೆ. ಸ್ವಲ್ಪ ಖಾಲಿ ಆಯಿತು. ಮುಂಚೆ ಎಷ್ಟು ಜನ ಇದ್ರಲ್ಲ, ಇವಾಗ ಸ್ವಲ್ಪ ಖಾಲಿ ಆಗಿದ್ದಾರೆ ಜನಗಳು. ಸೊ ತುಂಬಾ ಕ್ರೇಜಿ ಆಗಿತ್ತು ಡೇ ಅಂತೂ, ಸೂಪರ್ ಆಗಾಯ್ತು. ಆ, ಮತ್ತೆ ನಾಳೆ ಜಾತ್ರೆಗೆ ಎಲ್ಲರೂ ಬನ್ನಿ, ನಾ ಬರ್ತೀನಿ, ನೀವು ಕೂಡ ಬನ್ನಿ. ಆ, ಎಲ್ಲರೂ ಒಂದ್ಸಲ ಸಿಗೋಣ. ಟಾಟಾ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಬಾಯ್, ಟೇಕ್ ಕೇರ್.